ಹಾಯ್ ಫ್ರೆಂಡ್ಸ್, ಎಲ್ಲರೂ ಥಂಬ್ನೇಲ್ ನೋಡಿರ್ಬೋದಲ್ವಾ? ಇವತ್ತು ಫುಲ್ಲು ಏನಂತಾರ ಡೇ ಫುಲ್ಲು ಸಿಟ್ಟು ಕೋಪ ಅದರೊಳಗೆ ಇದ್ದ. ಯಾಕಂತ ಮುಂದೆ ವೀಡಿಯೋದಾಗ ಹೇಳ್ತೀನಿ, ಓಕೆನಾ? ಇನ್ನು ಇದು ಬಂದು ಮಾರ್ನಿಂಗ್ ಸ್ಟಾರ್ಟ್ ಆಗ್ಯದ ನನ್ನ ರೊಟೀನು. ಆ್ಯಕ್ಚುಲಿ ಇದು ಬುಧವಾರ ಗುರುವಾರದ ಮಾರ್ನಿಂಗ್ ರೊಟೀನು. ಗುರುವಾರ ದಿನ ಅಂದ್ರೆ ಮಾರ್ನಿಂಗ್ ನಮ್ಮ ಮನೆಯವ್ರು ಇರಲಿಲ್ಲ, ನೈಟ್ ಬುಧವಾರ ಊರಿಗೆ ಹೋಗಿರೋ ಅವರು. ಹಾಗಾಗಿ ನಾವು ಬುಧವಾರ ನಾನು ಸ್ವಲ್ಪ ಏಳಕ್ಕೆ ಲೇಟ್ ಆಯಿತು. ಗುರುವಾರ ಮಾರ್ನಿಂಗ್ ಬುಧವಾರ ಊರಿಗೆ ಹೋಗಿರಲ್ವ, ಹಾಗಾಗಿ ಗುರುವಾರ ಏಳಕ್ಕೆ ಲೇಟ್ ಆಯಿತು. ಅಂದ್ರೆ ನೈಟು ಫುಲ್ ಸ್ವಲ್ಪ ಏನಂದ್ರೆ ಹೆದರ್ಸಿರೋರು ನನ್ಗೆ, ಹಾಗಾಗಿ ಸ್ವಲ್ಪ ಏಳಕ್ಕೆ ಅದು ಲೇಟಾಗಿತ್ತು. ಇನ್ನು ಕೆಲಸ ಅದು ಮಾಡ್ಕೊಂಡು ಅದು ಮಾಡಿ ಲೇಟಾಗಿತ್ತು. ಇನ್ನು ಇವತ್ತಿನ ಹಿಡಿದು ನಮ್ಮ ಅಮ್ಮಗೆ ರೆಗ್ಯುಲರ್ ಯೂನಿಫಾರ್ಮು ಸ್ಟಾರ್ಟ್ ಆಗ್ಯದ. ಅಂದ್ರೆ ಓನ್ಲಿ ಯೂನಿಫಾರ್ಮ್ ಅಷ್ಟೇ, ಟಾಪ್ ಬಾಟಮ್ ಕೊಟ್ಟಿರು, ಬ್ಲೇಸರ್ ಕೊಟ್ಟಿರಲಿಲ್ಲ, ಮ್ಯಾಗ ಕೋಟು ಅದು ಒಂದು ಕೊಟ್ಟಿದ್ರು. ಆಕಿಗೆ ಹಾಕಿ ರೆಡಿ ಮಾಡಿ ಇನ್ನು ಲಂಚು ಟಿಫಿನು ಸ್ನ್ಯಾಕ್ಸು ಎಲ್ಲ ಕೊಟ್ಟಕ್ಕೆ ಸ್ಕೂಲಿಗೆ ಹೋಗಿಬಿಟ್ಟು ಬಂದು. ಇನ್ನು ಬಿಟ್ಟು ಬಂದಿದ ಮೇಲೆ ಇನ್ನು ಅವ್ರು ಇರಲಿಲ್ಲ ಅಲ್ವ, ನಮ್ಮ ಮನೆಯವ್ರು ಊರಿಗೆ ಹೋಗಿರಲ್ವ. ಅಂದರೆ ಯಾಕಂದ್ರೆ ತಮ್ಮ ರೇಷನ್ ಕಾರ್ಡು ತಮ್ಮ ಒತ್ಲಕ್ಕೆ ಹೋಗಿರು. ಹಾಗಾಗಿ ಆ್ಯಕ್ಚುಲಿ ನಾವು 3-4 ತಿಂಗಳಾಯಿತು ರೇಷನ್ ಕಾರ್ಡ್ ತಮ್ಮ ಒತ್ತಿರಲಿಲ್ಲ, ಹಾಗಾಗಿ ಅವ್ರು ತಮ್ಮ ಒತ್ತಿನಂತ ಹೋಗಿರು. ಇನ್ನು ಅವ್ರು ಹೋಗಿರಲ್ವ ನೈಟು, ಈಗ ಮನೆಗೆ ಯಾರು ಭೀ ಇಲ್ಲದ್ರು ಸ್ವಲ್ಪ ನಿದ್ದೆ ಆಗಲ್ಲಲ್ವ, ಹಾಗಾಗಿ ನಂಗೆ ಭೀ ನಿದ್ದೆ ಆಗಿರಲಿಲ್ಲ, ಲೇಟಾಗಿ ಎದ್ದಿದ್ದೆ, ಅದಕ್ಕೆ ಲೇಟಾಗಿತ್ತು. ಇನ್ನು ಮಾರ್ನಿಂಗ್ ಆಕಿಗೆಲ್ಲ ಕಳಿಸಿ ಬಂದ ಮೇಲೆ ನಾನು ಮತ್ತೆ ಬ್ಲೌಸ್ ಇದ್ವು ಎರಡು ಕಟ್ ಮಾಡಿವು. ಬ್ಲೌಸ್ ಹೊಲ್ಲೆತ್ತಿದ ಅಂದ್ರೆ ಆಲ್ರೆಡಿ ಒಂದು ಬ್ಲೌಸ್ ಆಗಿತ್ತು. ನಮ್ಮ ಮನೆಯವ್ರು ಬರತನ ಒಂದು 12 ಗಂಟೆಗೆ ನಾವು ಬಂದಿರು, ಅವ್ರು ಬರತನ ಒಂದು ಬ್ಲೌಸ್ ಮುಗಿಸಿದ್ದ. ಅಡ್ಗೆ ಭೀ ಆಲ್ಮೋಸ್ಟ್ ಆಗಿತ್ತು. ಇನ್ನು ರೊಟ್ಟಿ ಭೀ ಇದ್ವು ನಿನ್ನೆ ಮಾಡಿದ್ದಂತ ಬುಧವಾರ ದಿನ ಮಾಡಿವು. ಹಾಗಾಗಿ ನಾನು ಡೈರೆಕ್ಟು ಮಷಿನ್ ಮೇಲೆ ಕುಂತಿದ್ದ ಬ್ಲೌಸ್ ಹೊಲಿಬೇಕಂತಂದು. ಇನ್ನು ಇನ್ನೊಂದು ಬ್ಲೌಸು, ಒಂದು ಬ್ಲೌಸ್ ಆಗಿದ್ಮೇಲೆ ಇನ್ನೊಂದು ಬ್ಲೌಸು ಹೊಲಿಯಕ್ಕೆ ಸ್ಟಾರ್ಟ್ ಮಾಡಿದ್ದ. ಇನ್ನು ಅವ್ರು ಬಂದರು. ಇನ್ನು ಬಂದ ಮೇಲೆ ಟೈಮ್ ಆಗ್ಲತ್ತಿತ್ತಂತ ಅವ್ರಿಗೆ ಡ್ಯೂಟಿಗೆ, ಹಾಗಾಗಿ ಇಬ್ಬರು ಕುಂತು ಊಟ ಅದು ಮಾಡಿ ಕಸ ಅದು ಎಲ್ಲ ಹುಡುಗಿ ಹಾಕಿ ಅವ್ರು ಡ್ಯೂಟಿಗೆ ಹೋಗಿದ್ಮೇಲೆ ನಾನು ಮತ್ತೊಂದು ಬ್ಲೌಸ್ ಕಂಪ್ಲೀಟ್ ಮಾಡಿದ್ಮೇಲೆ ಇದು ಮಧ್ಯಾಹ್ನ ಒಂದು 3 ಗಂಟೆಗೆ ಹಂಗೆ ಸ್ಟಾರ್ಟ್ ಮಾಡೀನಿ ವ್ಲಾಗು. ಇನ್ನು ಅವ್ರು ಊರಿಗೆ ಹೋಗಿರಲ್ವ, ಹಾಗಾಗಿ ಅವ್ರು ಅಲ್ಲಿಂದ ಊರ್ಲಿಂತೆಲ್ಲ ಸಾಮಾನುಗಳು ತಂದಿರು. ಜೋಳ ಮತ್ತು ಜೋಳದ ಹಿಟ್ಟು, ಕಡ್ಡಿ ಹಿಟ್ಟು ಮತ್ತು ಉಳ್ಳಾಗಡ್ಡಿ, ಅಕ್ಕಿ, ಬ್ಯಾಳಿಗಳು ಅವೆಲ್ಲ ತೊಗೊಂಡು ಬಂದಿರು. ಯಾಕಂದ್ರೆ ನಾವಿಲ್ಲ ಅಲ್ವಾ, ನಮ್ದು ಅಂದ್ರೆ ತಂಡ ನಮ್ಮದು, ನಾನು ಜಾನು ಅಮ್ಮು ಇಲ್ದು ಹೋದೇವಿ ಅಂದ್ರೆ ಗಾಡಿ ಮೇಲೆ ಅವರೊಬ್ಬರೇ ಹೋಗಿರ್ಗಿನ ಅಂದ್ರೆ ಊರ್ಲಿಂತ ಬರ್ಲತ್ತರು ತೊಗೊಂಡು ಬರ್ತಾರೆ. ಯಾಕಂದ್ರೆ ಅಷ್ಟು ಮಂದಿಗೆ ತೊಗೊಂಡು ಮತ್ತು ಎಲ್ಲ ಸಾಮಾನು ತರ್ಬೇಕಂದ್ರೆ ಹೈರಾಣ ಆಯ್ತದಲ್ವ, ಅದ್ರ ಸಲುವಾಗಿ ಅವರೊಬ್ಬರೇ ಹೋಗಿದ್ದಾಗ ತೊಗೊಂಡು ಬಂದಾರ ಎಲ್ಲ. ಇನ್ನು ಆ್ಯಕ್ಚುಲಿ ನಾನು ತಂದಿದ್ದಾಗೆ ಒಳಗೆಲ್ಲ ತಂದಿಡ್ಲಕ್ಕೆ ಹಚ್ಚಿದ ಅಂದ್ರೆ ನಾನು ಇಟ್ಟೀನಿ, ಅವ್ರು ಭೀ ಇಟ್ಟಾರ. ಇನ್ನು ಅವಾಗೆ ಓಪನ್ ಮಾಡ್ಬೇಕಂದ, ಬಟ್ ಆಲ್ರೆಡಿ ಬ್ಲೌಸ್ ಹೊಲ್ಯಕ್ಕೆ ಸ್ಟಾರ್ಟ್ ಮಾಡಿದ್ದಲ್ವ, ಬ್ಲೌಸ್ ಮುಗ್ದ ಮೇಲೆ ಸ್ಟಾರ್ಟ್ ಮಾಡಮಿ ಎಲ್ಲ ತೆಗಿಲಾಕ ಅಂತಂದು ಸ್ಟಾರ್ಟ್ ಮಾಡ್ದೆ. ಆ್ಯಕ್ಚುಲಿ ನಂದು ಕೆಲಸ ಎಲ್ಲ ಬ್ಲೌಸ್ ಹೊಲೆದಾಗಿತ್ತು, ಎಲ್ಲ ಆಗಿತ್ತು. ಒಂದು ಸ್ವಲ್ಪ ಫೋನ್ಗಳು ಬರ್ಲತ್ತೀವಿ ಅಂದ್ರೆ ನಮ್ಮ ತಮ್ಮಂದು ಫೋನು ಅವು ಬರ್ಲತ್ತೀವಿ, ಸ್ವಲ್ಪ ಮನೆ ಕಡೆ ಸ್ವಲ್ಪ ಇದಾಗಿತ್ತು, ಹಾಗಾಗಿ ಅವ್ರ ಫೋನ್ ಅದು ಮಾತಾಡ್ಕೊತ 1 ಅವರ್ ಲೇಟ್ ಮಾಡಿದ್ದ. ಹಾಗಾಗಿ ಮತ್ತೆ ಈಗ ಅಮ್ಮಗೂ ಸ್ಕೂಲಿಗೆ ಕರ್ಕೊಂಬರ್ಲಕ್ಕ ಹೋಗೋದಿರ್ತದೆ, ಈ ಮನೆಗಿಂದೆಲ್ಲ ಕ್ಲೀನ್ ಮಾಡವಂತ ಸ್ಟಾರ್ಟ್ ಮಾಡೀನಿ ಮನೆಗಿಂದ ಕ್ಲೀನ್ ಮಾಡ್ಲಕ್ಕ. ಇನ್ನು ಇಲ್ಲೆಲ್ಲ ಅಂದ್ರೆ ನಾನು ಊರ್ಲಿಂದ ಏನೇ ತಂದ್ರು ಭೀ ಅವೆಲ್ಲ ಫಸ್ಟು ಕೇರಿ ಕ್ಲೀನ್ ಮಾಡಿ ಇಡ್ತೀನಿ. ಯಾಕಂದ್ರೆ ಮತ್ತೆ ಅಲ್ಲಿಂದ ತಂದ ಮೇಲೆ ಇಲ್ಲಿ ಇದ್ರೊಳಗೆ ಸೇರಿಸಿ, ಇಲ್ಲಿ ನನ್ನ ಬಲ್ಲಿರೋ ಬ್ಯಾಳಿಗಳ್ದಾಗ ಸೇರಿಸಿ ಮತ್ತೆ ಎಲ್ಲಿ ಹುಳ ಅದು ಮಾಡಮಂತ ಕಂಪಲ್ಸರಿ ಅವಕ್ಕೂ ತಂದು ಕೇರಿ ಬಿಸಿಲಿದ್ದು ಅಂದ್ರೆ ಬಿಸ್ಲಿಗೆ ಒಣಾಕಿ ಇಡ್ತೀನಿ. ಅವೆಲ್ಲ ಕೇರವು ಬ್ಯಾಳಿ ಮತ್ತು ಅವೆಲ್ಲ ತೆಗ್ದಿಟ್ಟೀನಿ. ಇನ್ನು ಈ ಕಡೆ ಉಳ್ಳಾಗಡ್ಡಿ ಭೀ ತಂದಿರು. ಆ್ಯಕ್ಚುಲಿ ನಮ್ಮಲ್ಲಿ ಉಳ್ಳಾಗಡ್ಡಿ ಭೀ ಆಗೋಗ್ಯವು. ಇನ್ನು ಊರಾಗ ಉಳ್ಳಾಗಡ್ಡಿ ಜಾಸ್ತಿ ಇದ್ವು, ಹಾಗಾಗಿ ಊರಾಗಿಂದೇ ಉಳ್ಳಾಗಡ್ಡಿ ತಂದಾರ. ಅವೆಲ್ಲ ಒಣಾಕ್ಲತ್ತೀನಿ, ಅಂದ್ರೆ ಕೆಳಗೆ ಹಾಕ್ಲತ್ತೀನಿ. ಇಲ್ಲದ್ರ ಹಾಗೆ ಇಟ್ಟಂದ್ರೆ ನಮ್ಮ ಮನ್ಯಾಗ ಆ್ಯಕ್ಚುಲಿ ಕಿಚನ್ದಾಗ ಇರೋದು ಇಷ್ಟೇ ಜಾಗ, ಹಾಲ್ನಾರ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ಕಿಚನ್ದಾಗೆ ಅಡ್ಜಸ್ಟ್ ಮಾಡೀನಿ. ಅಡ್ಜಸ್ಟ್ ಮಾಡಿ ಅಲ್ಲೇ ಇಟ್ಬಿಟ್ಲತ್ತೀನಿ, ಅಂದ್ರೆ ಹಾಕ್ಲತ್ತೀನಿ ಖುಲ್ಲ. ಯಾಕಂದ್ರೆ ಉಳ್ಳಾಗಡ್ಡಿ ಜಲ್ದಿ ಖರಾಬ್ ಆಯ್ತವಲ್ವ, ಅದ್ರ ಸಲುವಾಗಿ. ಇನ್ನು ಅಲ್ಲಿನ ಕೆಳಗಿನ ಸಾಮಾನುಗಳೆಲ್ಲ ಈ ಕಡೆ ಶಿಫ್ಟ್ ಮಾಡ್ಲತ್ತೀನಿ. ಯಾಕಂದ್ರೆ ಈ ಕಡೆ ಗ್ಯಾಸ್ ಕಟ್ಟಿ ನಾನು ತೊಳಿತೀನಿ ಅದು ಇಲ್ವಾ, ಹಾಗಾಗಿ ನೀರದು ಹೋಯ್ತವ, ಹಸಿ ಹಿಡಿತದ ಅಂತಂದು ಆ ಕಡೆ ಹಾಕ್ಲತ್ತೀನಿ ಉಳ್ಳಾಗಡ್ಡಿ. ಇನ್ನು ಡಬ್ಬಿಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ, ನನ್ನ ಮೈಂಡ್ ಹ್ಯಾಂಗೆ ಓಡ್ತು ಹಂಗಾದ್ರೆ ಕೆಲಸ ಇತ್ತು ಅಂದ್ರೆ ನನಗೆ ಫುಲ್ಲು ಬ್ಯುಸಿ ಇರ್ತೀನಿ, ಮೈಂಡು ತಲೆ ಓಡಲ್ಲ, ಕೆಲ್ಸದ ಮೇಲೆ ಚಿತ್ತಿರ್ತದ. ಹಾಗಾಗಿ ಅವೆಲ್ಲ ಕೆಲಸ ಮಾಡ್ಲತ್ತೀನಿ. ಅಂದ್ರೆ ಉಳ್ಳಾಗಡ್ಡಿ ಒಂದು ಕಡೆ ಇಟ್ಟು ಮತ್ತು ಡಬ್ಬಿಗಳು ಅವೆಲ್ಲ ಒಂದು ಕಡೆ ಹಾಕಮಿ. ಅಂದ್ರೆ ಪೇಪರ್ ಹಾಕಿನಿ ಕೆಳಗೆ, ಮತ್ತದು ಪೇಪರ್ ಸಾಕಲ್ಲ ಮತ್ತೊಂದು ಪೇಪರು. ಆ್ಯಕ್ಚುಲಿ ಎಲ್ಲ ಒಂದೇ ಸರ್ತಿ ತಂದು ಇಟ್ಕೊಂಬಲ್ಲ, ಒಂದು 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 ಹುಡುಕ್ಬೇಕಾಯ್ತದ. ಅಂದರೆ ಈಗ ನಾವು ಏನರ ಕೆಲಸ ಮಾಡ್ಲತ್ತೇವಿ, ಸ್ಟಾರ್ಟ್ ಮಾಡ್ದೇವಿ ಅಂದ್ರೆ ನಾವು ಒಂದು ಅನ್ಕೋತೇವಿ, ಇನ್ನೊಂದು ಆಯ್ತದಲ್ವ, ಅದೇ ಥರ ಈಗ ನಾವು ಏನೋ ಒಂದು ಕೆಲಸ ಮಾಡತ್ತಿದ್ದೇವೆ, ಅದು ಪರ್ಫೆಕ್ಟ್ ಬರಲ್ಲ, ಮತ್ತೊಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೊಂದು ಬೇರೆ ಐಡಿಯಾ ಬರ್ತದೆ, ಈ ಥರ ಅಲ್ವಾ. ಹಾಗಾಗಿ ನಾನು ಕೆಲಸ ಮಾಡ್ಕೋತ ಮಾಡ್ಕೋತ ಒಂದೊಂತಲ್ಲಿ ಒಂದೊಂದು ಐಡಿಯಾ ಬರ್ತಾವೆ. ಅಂದ್ರೆ ಐಡಿಯಾ ಅಂದ್ರೆ ಏನು ಜಾಸ್ತಿ ಏನು ಬಿಸ್ನೆಸ್ ಮ್ಯಾನ್ ಗತ್ಲೆ ಐಡಿಯಾ ಇಲ್ಲ, ಮನೆಗಿನ ಕಿಚನ್ದಾಗಿಂದ. ಯಾಕಂದ್ರೆ ನನ್ನ ಹಣೆ ಬರಹ ಇದು ಅದಂತ ತಿಳ್ಕೊಂಡು ಇನ್ನು ಇದೇ ಸ್ಟಾರ್ಟ್ ಮಾಡೀನಿ ನಾನು. ಯಾಕಂದ್ರೆ ಇದೇ ಅನ್ಲತ್ತದು ನಂದರ. ಅಂದ್ರೆ ಕ್ಲೀನಿಂಗ್ ಮಾಡು, ಅವು ಏನಂತಾರೆ ಬ್ಯಾಳೆ ಹಸನು ಮಾಡು, ಅಕ್ಕಿ ಹಸನು ಮಾಡು, ಮನೆ ಕ್ಲೀನ್ ಮಾಡು, ಸಾಮಾನು ತೊಳಿ, ಮಕ್ಳಿಗೆ ನೋಡ್ಕೊ, ಇದ್ರೊಳಗೆ ಸಾಕು ಸಾಕಾಗೋಲತ್ತದ. ಇನ್ನು ನನ್ನ ಲೈಫ್ನಾಗ ಜೀರೋ ಇದೇ ಮನೆಗಿಂದೇ ಕೆಲಸ ಅನ್ಸ್ಲತ್ತದ ನನಗಂತೂ ಆ್ಯಕ್ಚುಲಿ. ಯಾಕಂದ್ರೆ ಇದೇ ಮಾಡು ಏನಂತಾರೆ ಒಂದೊಂದು ಸರ್ತಿ ಅನಿಸ್ತದ, ಮಾಡಿದೆ ಮಾಡು, ಏನಂತಾರೆ ಮಾಡಿದೆ ಮಾಡಬೇಕು, ಮಾಡಬೇಕು, ಉಣ್ಬೇಕು, ತೊಳಿಬೇಕು, ಮತ್ತು ಮಾಡಬೇಕು, ಉಣ್ಬೇಕು, ಇದ್ರಾಗೆ ಸಾಕು ಸಾಕಾಗೋಲತ್ತದ. ಹಾಗಾಗಿ ನಾ ಯಾವಾಗ ನೋಡು ಅವಾಗ ಕ್ಲೀನಿಂಗು. ಆ್ಯಕ್ಚುಲಿ ನೀವು ನೋಡೋರಿಗೆ ನನಗೆ ಮಾಡೋರಿಗೆ ಬೇಸ್ರ ಅದ ಇಲ್ಲ ಖರೆ, ನಮ್ಮ ಮನೆಯವ್ರಿಗೆ ಸುಮ್ಮ ಅಲ್ಲಿ ಬಾಜು ನಿಂತೇ ಬೇಸ್ರ ಬರ್ತದ, ಬೈಕೋತಾನೆ ಇರ್ತಾರೆ. ಹಾಗಾಗಿ ನಾ ಅದೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಸೆಟ್ ಮಾಡಿ ನಾ ಬ್ಯಾಳಿಗಳು ಮತ್ತು ರೇಷನ್ ಅಕ್ಕಿ ಅದು ತಂದಾರ, ಅವೆಲ್ಲ ಹೊರಗೆ ಇಟ್ಟಿನಿ ಕ್ಲೀನ್ ಮಾಡಮಂತ. ಅವೆಲ್ಲ ಕ್ಲೀನ್ ಮಾಡತನನೇ ಏನೋ ಸ್ಕೂಲ್ ಟೈಮ್ ಆಯಿತು. ಹಾಗಾಗಿ ನಾ ರೆಡಿ ಆಗ್ಲತ್ತೀನಿ. ಯಾಕಂದ್ರೆ ಈ ಥರ ಹೋದ ಅಂದ್ರೆ ನಾನು ಆ್ಯಕ್ಚುಲಿ ಆಲ್ರೆಡಿ ಗೊತ್ತಿರ್ಬೋದು ಎಲ್ಲರೂ ವೀಡಿಯೋ ನೋಡೋರಿಗೆ ಹೆಂಗಿರ್ತೀನಂತ. ಹಾಗಾಗಿ ಸ್ವಲ್ಪ ಹಿಕ್ಕೊಂಡು ಮಟ್ಕೊಂಡು ಹೋಗಮಂತಂದು ಈಗ ರೆಡಿ ಆಗ್ಲತ್ತೀನಿ. ಈಗ ರೆಡಿ ಆದ ಅಂದ್ರೆ ಮತ್ತೆ ನನ್ಗೆ ಫುಲ್ಲು ಬ್ಯುಸಿ ಕೆಲಸ ಅದ ಇವತ್ತು ಫುಲ್ಲು ಡೇ. ಹಾಗಾಗಿ ಒಂದು ಸರ್ತಿ ರೆಡಿ ಆಗಿಬಿಟ್ಟ ಅಂದ್ರೆ ಆಗೋಯ್ತು. ಇನ್ನು ನಮ್ಮ ಜಾನು ಅಂತೂ ಒಂದು 10 ಸರಿ ರೆಡಿ ಆಯ್ತಾಳ, 10 ಸರಿ ಜುಟ್ಟು ಹಾಕಬೇಕು. ನನ್ಗರ ಸಾಕು ಸಾಕು ಆಗ್ಲತ್ತದ ಆಕಿನ ಕೂದಲು ಕಾಲಾಗ. ಮತ್ತು ನಮ್ಮ ಮನೆ ಬ್ಯೂಟಿ ಕ್ವೀನ್ ಅನ್ಬೇಕು. ಅದು ಏನಂತಾರೆ ಡ್ರೆಸ್ಸಿಂಗ್ ಟೇಬಲ್ ಯಾಕಾರ ತಂದಿನೋ ಅನಿಸ್ಲತ್ತದ ನನಗರ. ಆ ಕನ್ನಡಿ ಮುಂದೆ ನಿಂತು 10 ಸರಿ ಹಿಕ್ಕೋತಾಳ, 10 ಸರಿ ಮೇಕಪ್ ಮಾಡ್ಕೋತಾಳ, 10 ಸರಿ ಪೌಡರ್ ಹಚ್ಕೋತಾಳ. ಇನ್ನು ಆಕಿಗೆ ಭೀ ರೆಡಿ ಮಾಡಬೇಕಲ್ವ. ಈಗ ಕಂಪಲ್ಸರಿ ಹಿಂದೆ ಹೊಂಟಾಳೆ ಸ್ಕೂಲಿಗೆ, ಕರ್ಕೊಂಬರ್ಲಕ್ಕಾಗಲಿ ಬಿಡ್ಲಕ್ಕಾಗಲಿ. ಹಾಗಾಗಿ ಆಕಿಗೆ ಭೀ ರೆಡಿ ಮಾಡ್ಲತ್ತೀನಿ. ಇನ್ನು ರೆಡಿ ಆಗಿದ್ಮೇಲೆ ಮಳೆ ಹೊಂಟಿತ್ತು, ಆ್ಯಕ್ಚುಲಿ ಮಾಡ ಆಗಿತ್ತು. ಹಾಗಾಗಿ ನಾನು ಅಕ್ಕಿ ಬ್ಯಾಳೆ ಅವೆಲ್ಲ ಹೊರಗೆ ಇಟ್ಟಿನಲ್ಲ, ಅವೆಲ್ಲ ಒಂದು ಕಡೆ ಇಟ್ಟು ಓಡೋಡಿ ಹೋಗಿ ಮ್ಯಾಗ ಹೋಗಿ ಬಟ್ಟೆ ಇದ್ದವು ಮತ್ತು ಚಾಪಿ ಅದೆಲ್ಲ ನೀರು ಚೆಲ್ಲಿಳು ನಮ್ಮ ಜಾನು, ಅವೆಲ್ಲ ತೊಗೊಂಡು ಬಂದು ಮನೆಗೆ ಇಟ್ಟು ಮತ್ತು ಓಡೋಡಿ ಹೋಗಿ ತಂದು ಎಲ್ಲ ಮನೆಗಿಟ್ಟು ಅಮ್ಮು ಕರಿಲಕ್ಕೆ ಹೋಗಿದ್ದೆ ನಾನು. ಇನ್ನು ಇವತ್ತು ಸ್ವಲ್ಪ ಲೇಟೇ ಆಗಿತ್ತು ಕರ್ಕೊಂಬರ್ಲಕ್ಕ, ಅಂದ್ರೆ ಹೋಗ್ಲಾಕ ಕರಿಲಾಕ ಹೋಗ್ಲಾಕ. ಯಾಕಂದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗತನ ಆಲ್ರೆಡಿ ಎಲ್ಲರೂ ಹೋಗಿರು, ನಮ್ಮ ಅಮ್ಮ ಒಬ್ಬಾಕಿನೇ ಇದ್ದಳು. ಇನ್ನು ಈಕಿಗೆ ಏನಪ್ಪ ಅಂದ್ರೆ ಸ್ವಲ್ಪ ಲೇಟಾಗಿ ಹೋದ ಅಂದ್ರೆ ಕಣ್ಣು ದಮ್ಮು ಮಾಡ್ತಾಳೆ, ಯಾಕೆ ಲೇಟ್ ಮಾಡಿ ಬಂದು ಆ ಥರ ಅಂತಂದು. ಅದ್ರ ಸಲುವಾಗಿ ಇನ್ನು ಗಾಡಿ ಮೇಲಲ್ವಾ, ಈಗ ಲೇಟ್ ಮಾಡಿ ಹೋದೇವಿ, ಟೈಮ್ ಇಲ್ಲ ಅಂದಪ್ಲೆ ಹೋದ ಸ್ಪೀಡ್ನಾಗ ಹೋದೇವು ಅಂದ್ರೆ ಮತ್ತೆ ಯಾಕೆ ಅಂತಂದು ನಾನು ಯಾವಾಗ ಭೀ ಸ್ವಲ್ಪ ಮುಂದಾಗೆ ಹೋಯ್ತೀನಿ, ಅಂದ್ರೆ ಇನ್ನು ಟೈಮ್ ಇರ್ಲಕ್ಕಾಗೆ ಹೋಯ್ತೀನಿ, ಸ್ಲೋ ಆದ್ರೆ ಪರವಾಗಿಲ್ಲ ಅಂತಂದು. ಬಟ್ ಇವತ್ತು ಸ್ವಲ್ಪ ಲೇಟ್ ಆಗಿತ್ತು. ಇನ್ನು ಹೋಗಿ ಕರ್ಕೊಂಡು ಬಂದು ಆಕಿಗೆ ಶೂ ಎಲ್ಲ ಬಿಚ್ಕೊಂಡು ನಾನು ಬಟ್ಟೆ ಮಡ್ಚಿಡ್ತೀನಿ ಅಂದ್ರೆ ಬಟ್ಟೆ ಎಲ್ಲ ತಂದು ಕುರ್ಚಿ ಮೇಲೆ ಹಾಕಿ ಹೋಗಿದ್ದ. ಹಾಗಾಗಿ ಆಕಿ ಶೂ ಅದು ತೆಗಿತಾನೆ ಅದು ಮಾಡ್ತಾನೆ. ಇನ್ನು ಬಟ್ಟೆ ಮಡ್ಚಿಡಮಂತ ಬಟ್ಟೆ ಮಡ್ಚಿಟ್ಲತ್ತೀನಿ ನಾನು.
ಏನು ಸರ್ಪ್ರೈಸ್? ಹೇಳು.
ಹಲೋ ಹಲೋ, ಡ್ರೆಸ್ ಬಿಚ್ಚು, ಡ್ರೆಸ್ ಬಿಚ್ಚಿ ಫಸ್ಟ್. ಬಾಟಲ್ ತಂದಾರ ಪಾಪ ಇವತ್ತು ನಿಂಗೆ. ಅಲ್ಲೊಳಗ ತೊಗೊಂಬೇಕ ನೋಡು ಕ್ಯಾಮ್ರಾ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ
ಸಣ್ಣದಲ್ಲ, ಕ್ಯೂಟ್, 200 ರುಪೀಸ್.
ನಾನೇ ಅಂತದು.
ಹೋಗು ಹೋಗು, ಫ್ರೆಶ್ ಅಪ್ ಜಲ್ದಿ ಜಲ್ದಿ.
ದೋಸ್ತ್ ಇದೇನೋ.
ಇನ್ನು ಹೋಗ್ಲತ್ತರು ನಮ್ಮ ಮನೆಯವರು ಬೀದರ್ನಾಗ ಶಾಪಿಂಗ್ ಮಾಲ್ಗೆ ಹೋಗಿರಂತ. ಹಾಗಾಗಿ ಅಲ್ಲಿ ಬಾಟಲ್, ಸ್ಟೀಲ್ ಬಾಟಲ್ ಇರ್ತದಲ್ವ, ಅದು ಚಂದ ಕಾಣ್ಯದ ಅಂತಂದು ನಮ್ಮ ಅಮ್ಮಗೆ ತೊಗೊಂಡು ಬಂದಾರ. ಆ್ಯಕ್ಚುಲಿ ಆಕಿಗೆ ಸ್ಟೀಲ್ ಬಾಟಲ್ ಮೂರು ನಾಲ್ಕು ನಾಲ್ಕು ಅವ ಆ್ಯಕ್ಚುಲಿ ಸ್ಕೂಲಿಗೆ ಬಾಟಲು. ಬಟ್ ಇನ್ನೂ ಒಂದು ತೊಗೊಂಡು ಬಂದಾರ, ಅಂದ್ರೆ ಮೂರು ಅವ, ಈಗ ಇನ್ನೊಂದು ತೊಗೊಂಡು ಬಂದಾರ ಅವ್ರ ಪಸಂದ್ ಮೇಲೆ. ಇದು ಫಸ್ಟ್ ಟೈಮ್ ಅವ್ರ ಮಗಳಿಗಂತ ಒಂದು ಬಾಟಲ್ ಅದ ಅಂದ್ರೆ ಸ್ಕೂಲ್ ಸಲುವಾಗಿ ತಂದಿದ್ದು. ಇಲ್ಲದ್ರೆ ನಾನೇ ಕಂಪಲ್ಸರಿ ನಾನೇ ತೊಗೊಂಡು ಬರ್ತೀನಿ ಎಲ್ಲ. ಅಂದ್ರೆ ಕೊಡೋದವರೇ ತೊಗೊಂಬರೋರೆ, ಸುಮ್ಮನೆ ನಾ ಸೆಲೆಕ್ಟ್ ಮಾಡೋಕೆ ನಾನೇ ತರ್ತೀನಿ. ಇನ್ನು ಆಕಿ ಫ್ರೆಶ್ ಅಪ್ ಆಗತ್ತನ ನಾನು ಇಲ್ಲಿ ಚಪಾತಿ ಹಿಟ್ಟು ಇತ್ತು, ಹಾಗಾಗಿ ಚಪಾತಿ ಮಾಡಮ್ ಇವತ್ತಂದ್ರೆ ಸ್ನ್ಯಾಕ್ಸ್ ಸಲುವಾಗಿ. ಈಗ ದಿನ ಫ್ರೂಟ್ಸು ಅದು ಇದನ್ನೇ ಆಗ್ಲತ್ತದ ಅಂದ್ರೆ ತಿಂತಾರ ಫ್ರೂಟ್ಸ್ ಭೀ ಓಕೆ ಹೆಲ್ದಿನೇ, ಬಟ್ ಹೊಟ್ಟೆ ತುಂಬಲ್ಲ. ಯಾಕಂದ್ರೆ ಈಗ ಮತ್ತೆ ಡ್ಯಾನ್ಸ್ ಕ್ಲಾಸಿಗೆ ಬೇರೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಎನರ್ಜಿ ಇರಬೇಕಲ್ವ ಡ್ಯಾನ್ಸ್ ಮಾಡ್ಲಕ್ಕ. ಹಾಗಾಗಿ ನಾನು ಆಕಿ ಫ್ರೆಶ್ ಅಪ್ ಆಗತ್ತನ ಈ ಕಡೆ ಎರಡು ಚಪಾತಿ ಹಿಟ್ಟಿತ್ತು, ಇನ್ನು ಜಾನುಗೊಂದು ಅಮ್ಮಗೊಂದು ಆಯ್ತದಂತ ಮಾಡ್ಲತ್ತೀನಿ. ಇನ್ನು ಈ ಚಪಾತಿ ಮಾಡೋದಾಗೋದು ಆಕಿಗೆ ಹೋಮ್ವರ್ಕ್ ಅದು ಬರ್ಸಿ ಅದು ಮಾಡಿ, ಅಂದ್ರೆ ಹೋಮ್ವರ್ಕ್ ನಾ ಏನು ಬರ್ಸಿಲ್ಲ, ಯಾಕಂದ್ರೆ ಇವತ್ತು ಕೆಲಸ ಜಾಸ್ತಿ ಅದಲ್ವ, ಅಂದ್ರೆ ಬ್ಯಾಳಿ ಅಕ್ಕಿ ಅವೆಲ್ಲ ಹೊರಗೆ ಇಟ್ಟಿನಲ್ವ ಕೇರ್ಲಾಕ. ಹಾಗಾಗಿ ಆಕಿ ಫ್ರೆಶ್ ಅಪ್ ಆಗೋದು ಚಪಾತಿ ಅದು ತಿಂದು ಆಕಿನೇ ಬರ್ಕೊ ಅಂತ ಹೇಳೀನಿ ನಾನು, ಆಕಿನೇ ಬರ್ಕೋತೀನಿ ಅಂದಳ. ಅಂದ್ರೆ ಓದ್ಕೊಂಬೋದು ಒಂದೆರಡು ಓದ್ಕೊಂಬೋದದ, ಇನ್ನೊಂದು ಹೋಮ್ವರ್ಕ್ ಬರೆಯೋದದ, ಹಾಗಾಗಿ ಆಕಿ ಮಾಡ್ಕೋತೀನಿ ಅಂದಳ. ಇನ್ನು ನಾನು ಈ ಕಡೆ ಊರ್ಲಿಂದ ತಂದಿವೆಲ್ಲ ಕೇರ್ಲತ್ತೀನಿ. ಆ್ಯಕ್ಚುಲಿ ಯಾವಾಗ ಭೀ ಖೇರೇ ಇಡ್ತೀನಿ, ಈಗ ಭೀ ಕೇರ್ಲತ್ತೀನಿ. ಇನ್ನು ಫಸ್ಟು ಏನಂತಾರೆ ಚಣ್ಗಿ ಬೇಳೆ ಇರ್ತಾವಲ್ವ, ಅವು ಕೇರ್ ಹಾಕುವಮ್ಮ ಅಂತಂದು ಕೇರ್ಲತ್ತೀನಿ. ಬಟ್ ಈ ಸರ್ತಿ ಏನಾಯ್ತಂದ್ರೆ ನಂಗೆ ಇಷ್ಟು ಸಾಕಾಗಿತ್ತು ಇವತ್ತಂತೂ. ಯಾಕಂದ್ರೆ ಫುಲ್ಲು ಕೆಲಸ, ಎರಡು ಬ್ಲೌಸ್ ಹೊಲ್ದೀನಿ. ಆ್ಯಕ್ಚುಲಿ ನಾನು ಯಾವತ್ತು ಭೀ ಅಂದ್ರೆ ಕಟ್ ಮಾಡಿಟ್ಟ ಅಂದ್ರೆ ಇವತ್ತೊಂದು ಹೊಲ್ಯಾಮಿ, ನಾಳೆಗೊಂದು ಹೊಲ್ಯಾಮಿ, ಹಿಂಗೆ ಹೊಲಿತೀನಿ. ಅಂದ್ರೆ ಈಗ ಆಲ್ರೆಡಿ ಊರ್ಲಿಂತ ಭೀ ನಮ್ಮ ಮಾಮಿ ಒಂದು ನಾಲ್ಕು ಬ್ಲೌಸ್ ಹಂಗೆ ಕೊಟ್ಟು ಕಳ್ಸ್ಯಾರ. ಈಗ ನಾ ಎರಡು ಹೊಲ್ದಿವು, ಇನ್ನು ನಾನು ಪೆಂಡಿಂಗ್ ಅವ, ಈಗ ಹೊಲ್ದಿವು ನಮ್ಮ ಮಮ್ಮಿದವ, ಇನ್ನು ನಾನು ನಾಲ್ಕೈದು ಬ್ಲೌಸ್ ಅವ. ಆ್ಯಕ್ಚುಲಿ ನಾನು ಏನರ ಎಮರ್ಜೆನ್ಸಿ ಇತ್ತಂದರೆ ಅಷ್ಟೇ ಹೊಲ್ಕೋಬೇಕಂತ ಇಟ್ಟೀನಿ. ಇನ್ನೊಂದು ನಾಲ್ಕು ನಮ್ಮ ಮಮ್ಮಿ ಮಾಮಿ ಕಳ್ಸ್ಯಾರ. ಇನ್ನು ಅದ್ರಾಗ ಬೇರೆ ಈಗ ಹೊಲ್ದಿನಿ ಎರಡು ಬ್ಲೌಸು, ಮತ್ತು ಮುಂಜಾನೆ ಹಿಡಿದು ಸಂಜೆ ತನಕ ಕೆಲಸ. ಅದ್ರೊಳಗೆ ಬೇರೆ ಇನ್ನು ಮಾಡ್ಕೊ ಅಂದ್ರೆ ಇವು ಬ್ಯಾಳಿ ಅವು ಖೇರ್ ಅಂದ್ರೆ ಸಾಕಾಗೋಯ್ತು. ಅದ್ರೊಳಗೆ ಇನ್ನೂ ಏನಾಯಿತು ಅಂದ್ರೆ ಈಗ ನಾ ಬ್ಯಾಳಿ ಖೇರ್ಲತ್ತೀನಲ್ವ, ಅದ್ರೊಳಗೆ ಪುಟ್ ಪುಟ್ಟಿ ಇದ್ದಿವು. ಅಂದ್ರೆ ಪುಟ್ ಪುಟ್ಟಿ ಅಂದ್ರೆ ಗೊತ್ತಲ್ವ, ಬ್ಯಾಳಿ ಎಲ್ಲ ಹೋಲ್ ಹೋಲ್ ಆಯ್ತವ, ಒಂದ್ರಾಗಾದ್ರು ಮತ್ತೆ ಎಲ್ಲದ್ರಾಗ ಆಯ್ತವ ಹುಳ ಅವು ಇದ್ದವು, ಅವು ಹಾರ್ತವೆ ಮತ್ತು ಎಲ್ಲದ್ರಾಗ ಭೀ ಆಯ್ತವ. ನಂಗೆ ಅವು ನೋಡೋದನ್ನೇ ಶಾಕಾಗಿ ನಾ ಖೇರ್ಲ್ಯಾ ಬ್ಯಾಡ ತಲೆ ಮೇಲೆ ಕೈ ಹಿಡ್ಕೊಂಡು ಕುಂತ್ಬಿಟ್ಟು ನಾ ಅಂತೂ ಸಾಕು ಸಾಕಾಗೋಯ್ತು ಅವಕ್ಕೆ ನೋಡಿದ್ರೆ. ಏತನ ಒಂದು 10-15 ನಿಮಿಷ ಹಂಗೆ ಕುಂತ್ಬಿಟ್ಟಿನಿ. ಇನ್ನು ನಮ್ಮ ಮನೆಗಿನೂ ಮನ್ಯಾಗ ಇದ್ದೀವಲ್ವ ಬ್ಯಾಳಿ, ಅವು ಭೀ ತೊಗೊಂಡು ಬಂದಿದ್ದ ಅಲ್ಲಿ ಬಕೆಟ್ನಾಗ, ಅದರೊಳಗೆ ಖೇರಿ ಹಾಕಮ್ಮಂತಂದು, ಸೇಮ್ ಬ್ಯಾಳಿ ಅವ ಅಂತಂದು. ಬಟ್ ಯಾವಾಗ ಅವು ನೋಡಿನಲ್ವ, ಅದು ಬಕೆಟ್ ದೂರ ಇಟ್ಬಿಟ್ಟ, ಅಂದ್ರೆ ಮುಚ್ಚಾಕಿ ಬಿಟ್ಟ. ಮತ್ತು ಯಾಕಂದ್ರೆ ಅದ್ರೊಳಗೆ ಭೀ ಸೇರಿ ಹೋಗಿನ ಅಂತಂದು. ಇನ್ನು ಇವು ಖೇರತನ ಸಾಕು ಸಾಕಾಗೋಯ್ತು ನನಗಂತೂ. ಇನ್ನು ಬ್ಯಾಕ್ ಪೇನು ಅಂದ್ರೆ ಆಲ್ರೆಡಿ ಮುಂಜಾನೆ ಹಿಡಿದು ಕೆಲಸ ಆಗ್ಯದ. ಕುಂತು ಮಷಿನ್ ಮೇಲೆ ಕೂಡಂದರೆ ಬ್ಯಾಕ್ ಪೇನ್ ಬರ್ತದೆ, ಅದ್ರಾಗ ಭೀ ಫಸ್ಟ್ ನಂಗಂತೂ ಜಲ್ದಿನೇ ಬರ್ತದೆ. ಹಾಗಾಗಿ ಇನ್ನು ಇದು ಕೆಲಸ ಮಾಡು, ಮತ್ತು ಈಗ ಹೋಗಿ ಮತ್ತು ಇದೆಲ್ಲ ಕೆಲಸ ಮಾಡಿದ್ಮೇಲೆ ನಾನು ಹೋಗಿ ಅಮ್ಮಗ 5:30ಗೆ ಹಂಗೆ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬರಬೇಕು. ಹಾಗಾಗಿ ಮಾಡತನ ಲೇಟ್ ಆಯ್ತದೇನಂತಂದು ಫಾಸ್ಟ್ ಫಾಸ್ಟು ಅಂದ್ರೆ ಈ ಕಡೆ ನಮ್ಮ ಅಮ್ಮ ಹೋಮ್ವರ್ಕ್ ಬರ್ಲತ್ತಾಳಲ್ವ, ಆಕಿಗೆ ಬರ್ಕೋ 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 ಅಂತಂದ್ರೆ ಜರ ಮುಂದೆ ಕುಂತರು ಯಾರು ಭೀ ಅಲ್ಲಿ ಪಾರ್ಗಳು ಜಲ್ದಿ ಜಲ್ದಿ ಬರೀತಾರೆ. ಜರ ನಾವು ಬೇರೆ ಕೆಲ್ಸದಾಗ ಇದ್ದೇವೆ ಅಂದ್ರೆ ಅವ್ರೊಟ್ಟಿಗೆ ಅವರು ಕೆಲಸ ಅಂದ್ರೆ ಆಟ ಆಡ್ಕೋತ ಇರ್ತಾರಲ್ವ, ಹಾಗಾಗಿ ಆಕಿಗೆ ಬರ್ದೆ ಬರ್ದೆ ಅಂತ ಆ ಕಡೆ ಅಳ್ಕೋತಾ ಈ ಕಡೆ ನನ್ನ ಕೆಲಸ ನಾ ಮಾಡ್ಕೋತಾ. ಇನ್ನು ಮನೆ ಇವು ಊರ್ಲಿಂದ ತಂದೀವಲ್ಲ ಅನ್ಸಿ ರೇಷನ್ ಅಕ್ಕಿ ಮನೆಗಿದ್ದು ರೇಷನ್ ಅಕ್ಕಿ ಅವಲ್ವ ಅಂದ್ರೆ ದೋಸೆಕಂತ ತಂದೆವು. ಅದ್ರೊಳಗೆ ಸುದ್ದೆ ಫುಲ್ಲು ಹುಳ ಆಗೋಗ್ಯವು. ಅಂದ್ರೆ ನಾನು ಮಾಡ್ಕೋತಾನೆ ಇರ್ತೀನಿ, ನೋಡ್ಕೋತಾನೆ ಇರ್ತೀನಿ. ಮೊನ್ನೆ ಮಾಡೀನಿ ಆ್ಯಕ್ಚುಲಿ, ನೀವು ನೋಡ್ಬೋದು, ಎಲ್ಲರೂ ನೋಡ್ತೀರಿ ಅನ್ಕೋತೀನಿ. ನನ್ನ ಜೀವನನೇ ಕೇರೋದ್ರಾಗ ತೊಳೆದ್ರಾಗ ಇದ್ರೊಳಗೆ ಆಯ್ತದೇನಂತ ಆಲ್ರೆಡಿ ನಾನು ಅಂದಿನಲ್ವಾ. ಈ ಕೇರೋದ್ರಾಗೆ ಸಾಕು ಸಾಕಾಗೋಯ್ತು ನನಗೆ. ಏನರ ಸ್ವಲ್ಪ ಒಂದು ಜೋಳ ಆಗಲಿ ಅಕ್ಕಿ ಆಗಲಿ ಊರ್ಲಿಂತ ಈಗ ಮತ್ತೆ ಮತ್ತೆ ಎಲ್ಲಿ ಥೋಡೆ ಥೋಡೆ ತಂದು ಈಗ ಮತ್ತೆ ಮತ್ತೆ ಹೋಗಬೇಕಪ್ಪ ಊರಿಗೆ ಹೋಗ್ಲಕ್ಕಾಗಲ್ಲ ಅನ್ಕೊಂಡು ಸ್ವಲ್ಪ ಹೆಚ್ಚಿಗೆ ತಂದೇವಲ್ವ, ಅದ್ರೊಳಗೆ ಏನರ ಹುಳಾರ ಆಯ್ತವ ನುಸಿಯಾರ ಆಯ್ತವ, ಸಾಕು ಸಾಕಾಗೋಯ್ತು. ಈಗ ಆಲ್ರೆಡಿ ರೇಷನ್ ಅಕ್ಕಿದಾಗ ಮನೆಗಿದ್ರಾಗ ಚಂದ ಇದ್ದು ಮೊನ್ನೆ ದೋಸೆ ಹಾಕೀನಿ, ಆಗಲೇ ಅದ್ರಾಗ ಹುಳ ಕಾಣತ್ತವ ಅಂದ್ರೆ ಎಲ್ಲ ಬರ್ಲತ್ತಾವ. ನೋಡ್ರಿ ಹೆಂಗೆ ಕಾಣತ್ತವು ಬಕೆಟ್ಗೆಲ್ಲ ಕರ್ಕರ್ರು ಕರ್ಕರು ಇವೇ ಹುಳಗಳಾಗ್ಯಾವ. ಈಗ ಇವು ಕೇರಬೇಕು, ಊರ್ಲಿಂದ ತಂದಿವು ಕೇರಬೇಕು, ಈ ಬ್ಯಾಳಿಗಳು ಕೇರಬೇಕು. ಇಷ್ಟೆಲ್ಲ ಕೆಲಸ ಫುಲ್ಲು ಜಾಸ್ತಿ ಅದ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ಬಿಡ್ತೀನಿ, ಓಕೆನಾ? ನನ್ನ ಕೆಲಸ ಎಲ್ಲ ನಿಮ್ಗೆ ಹೆಂಗೆ ಅನಿಸ್ತೆ ಹೆಂಗಿಲ್ಲ ಅಂತ ಕಮೆಂಟ್ ಮಾಡಿರಿ, ಓಕೆನಾ? ಬಾಯ್ ಬಾಯ್.